ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel. ನಾವಿವತ್ತು ಈ ವಿಡಿಯೋದಲ್ಲಿ ಬೆಲ್ಗೂರಿನಲ್ಲಿರುವಂತಹ ವೀರಪ್ರತಾಪ ಆಂಜನೇಯ ಸ್ವಾಮಿ ಸನ್ನಿಧಿಯ ಪಕ್ಕದಲ್ಲೇ ನಿರ್ಮಿಸಲ್ಪಟ್ಟಿರುವಂತಹ ಶ್ರೀ ಚಕ್ರಾಧಿಷ್ಠಿತ ಮಹಾಲಕ್ಷ್ಮಿ ದೇವಿಯ ಸನ್ನಿಧಿಯ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಇರುವಂತಹ ದೇವಿಯ ಮೂರ್ತಿಯು ShreeChakra ದ ಮೇಲೆ ಪ್ರತಿಷ್ಠಾಪಿತವಾಗಿದೆ. ಆದ್ದರಿಂದ ದೇವಿಯನ್ನೆಲ್ಲರೂ ಶ್ರೀ ಚಕ್ರಾಧಿಷ್ಠಿತ ಮಹಾಲಕ್ಷ್ಮಿ ಎಂದು ಕರೆಯುತ್ತಾರೆ. ಈ ದೇವಾಲಯಕ್ಕೆ ಒಂದು ಅತಿ ದಿವ್ಯವಾದಂತಹ ಹಿನ್ನೆಲೆ ಸಹ ಇದೆ. ಅವಧೂತ ಸದ್ಗುರುಗಳು ಇಲ್ಲಿ ಒಂದು ಮಹಾ ಮಹಾಲಕ್ಷ್ಮಿ ಯಾಗವನ್ನ ನಡೆಸಿದರು. ಆ ಯಾಗ ಮುಗಿದ ನಂತರ ಸದ್ಗುರುಗಳಿಗೆ ತಾಯಿ ಸ್ವತಃ ಸ್ವಪ್ನದಲ್ಲಿ ದರ್ಶನ ನೀಡಿ, ನಾನು ಇಲ್ಲಿ ವಾಸಿಸುತ್ತೇನೆ, ನನ್ನನ್ನು ಭಕ್ತಿಯಿಂದ ಪ್ರಾರ್ಥಿಸುವ ಎಲ್ಲರ ಮೇಲೂ ಕೃಪಾ ವರದಾನ ನೀಡುತ್ತೇನೆ ಎಂದು ಅನುಗ್ರಹಿಸಿದರು. ಅದೇ ಈ ಸ್ಥಳವೇ ಇಂದಿಗೂ ಪ್ರಮುಖ ಯಜ್ಞಕುಂಡವಾಗಿ ಪೂಜಿಸಲ್ಪಡುತ್ತದೆ. ಈ ಪವಿತ್ರ ಸ್ಥಳದಲ್ಲಿ ನಿರ್ಮಿಸಲ್ಪಟ್ಟಿರುವ ಮಹಾಲಕ್ಷ್ಮಿ ದೇವಾಲಯವು ದ್ರಾವಿಡ ಶೈಲಿಯ ಅತ್ಯಂತ ಸುಂದರವಾದ ಕಲ್ಲಿನ ಗರ್ಭಗೃಹ. ವೇದಶಾಸ್ತ್ರಗಳಲ್ಲಿ ಹೇಳಿರುವ ನಿಯಮದ ಪ್ರಕಾರ ನಿರ್ಮಿತವಾದ ಈ ದೇವಾಲಯದ ಶಿಲ್ಪಕಲೆ ನೋಡಿದರೆ ಯಾರಿಗಾದರೂ ಅದ್ಭುತ ಭಾವನೆ ಮೂಡುತ್ತದೆ. ಇಲ್ಲಿ ಈ ದೇವಿಯ ಮೂರ್ತಿ ShreeChakra ದ ಮೇಲೆ ಪ್ರತಿಷ್ಠಾಪಿತವಾಗಿದೆ. ಆದ್ದರಿಂದ ದೇವಿಯನ್ನ ಎಲ್ಲರೂ ಶ್ರೀಚಕ್ರಾಧಿಷ್ಠಿತ ಮಹಾಲಕ್ಷ್ಮಿ ಎಂದು ಕರೆಯುತ್ತಾರೆ. ಮೂರ್ತಿಯ ಮುಂದೆ ಮತ್ತೊಂದು ಪಂಚಲೋಹದಿಂದ ನಿರ್ಮಿಸಿದ ShreeChakra ವನ್ನ ಪ್ರತಿಷ್ಠಾಪಿಸಲಾಗಿದೆ. ಪ್ರತಿದಿನ ಅದಕ್ಕೆ ಶುದ್ಧಪೂರ್ವಕವಾಗಿ ಅಭಿಷೇಕ ನಡೆಯುತ್ತದೆ. ಇಲ್ಲಿಯ ಗರ್ಭಗುಡಿಯೊಳಗೆ ಮುಖ್ಯವಾಗಿ ಮಹಾಲಕ್ಷ್ಮಿ ದೇವಿಯ ದಿವ್ಯ ಮೂರ್ತಿಯನ್ನ ಅಲಂಕರಿಸಿರುವುದು. ಅವಳ ಬಲಗಡೆ ಮಾ ವೈಷ್ಣೋದೇವಿ, ಎಡಗಡೆ ಮಾ ಸರಸ್ವತಿಯವರ ಸನ್ನಿಧಿ ಸಹ ಇದೆ. ಅದರರ್ಥ ಇಲ್ಲಿ ಒಟ್ಟಿಗೆ ಐಶ್ವರ್ಯ, ಶಕ್ತಿ ಮತ್ತು ಜ್ಞಾನದ ಅನುಗ್ರಹವನ್ನ ಪಡೆಯಬಹುದು. ಇಲ್ಲಿ ಪ್ರತಿದಿನವೂ ನಿಯಮಿತ ಪೂಜೆ, ಆರತಿ ನಡೆಯುತ್ತದೆ. ಆದರೆ ಪ್ರತಿ ಶುಕ್ರವಾರ ಮತ್ತು ಹುಣ್ಣಿಮೆ ದಿನಗಳಲ್ಲಿ ನಡೆಯುವ ವಿಶೇಷ ಸೇವೆಗಳು ಅತಿ ಪ್ರಸಿದ್ಧ. ಆ ದಿನಗಳಲ್ಲಿ ತಾಯಿ ತನ್ನ ಭಕ್ತರ ಜೀವನವನ್ನ ಕೃಪೆಯಿಂದ ಸಮೃದ್ಧಗೊಳಿಸುತ್ತಾಳೆ ಎಂಬ ನಂಬಿಕೆ ಶತಮಾನಗಳಿಂದ ಇದೆ. ಇಲ್ಲಿ ಸೇವೆ ಮಾಡಿದರೆ, ವ್ರತಗಳನ್ನ ಆಚರಿಸಿದರೆ ದೇವಿಯ ಕೃಪೆಯಿಂದ ಭಕ್ತರ ಇಷ್ಟಾರ್ಥಗಳು ಈಡೇರಿಸುತ್ತಾಳೆ ಎಂಬ ಭರವಸೆ ಎಲ್ಲರಲ್ಲೂ ಗಟ್ಟಿಯಾಗಿ ಮನೆ ಮಾಡಿಕೊಂಡಿದೆ. ದೇವಿ ಕೇವಲ ಐಶ್ವರ್ಯದ ತಾಯಿ ಮಾತ್ರವಲ್ಲ, ಅವಳು ಭಕ್ತರ ಜೀವನಕ್ಕೆ ಶಾಂತಿ, ಸಂತೋಷ, ಯಶಸ್ಸು ನೀಡುವ ಸರ್ವಮಂಗಳಕರಿ. ಅವಳ ದಿವ್ಯ ಕೃಪೆಗೆ ತಲೆಬಾಗಿದರೆ ಜೀವನದಲ್ಲಿ ಯಾವ ಅಡಚಣೆಗಳು ಶಾಶ್ವತವಾಗುವುದಿಲ್ಲವೆಂದು ಭಕ್ತರ ನಂಬಿಕೆ. ಶ್ರೀ ಚಕ್ರಾಧಿಷ್ಠಿತ ಮಹಾಲಕ್ಷ್ಮಿ ತಾಯಿ ನಮ್ಮೆಲ್ಲರಿಗೂ ಐಶ್ವರ್ಯ, ಆರೋಗ್ಯ ಮತ್ತು ಸಂತೋಷವನ್ನ ಕರುಣಿಸಲಿ. ಜೈ ಮಹಾಲಕ್ಷ್ಮಿ ತಾಯಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.